Sri Paramjyothi Bhagavati ಭಗವಾನರ ಪವಾಡ. ವಾರಂಗಲ್ನ ಒಬ್ಬ ಭಕ್ತರಾದ ವೆಂಕಟೇಶ್ವರಲುರವರಿಗೆ ತೀವ್ರವಾದ ಹೃದಯದ ಸಮಸ್ಯೆ ಇತ್ತು. ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು ಮತ್ತು ಅವರ ಶಸ್ತ್ರಚಿಕಿತ್ಸೆಯನ್ನು ವೈದ್ಯರು ಮಾಡಬೇಕಿತ್ತು. ಆದರೆ ಅವರು ಶಸ್ತ್ರಚಿಕಿತ್ಸೆಯನ್ನು ತಡೆದುಕೊಳ್ಳಲು ಮತ್ತು ಬದುಕಲು ಸಾಧ್ಯವೇ ಎಂಬುದರ ಬಗ್ಗೆ ವೈದ್ಯರಿಗೆ ವಿಶ್ವಾಸವಿರಲಿಲ್ಲ. ಆದರೆ ಇವರನ್ನು ಉಳಿಸಬೇಕಾದರೆ ಶಸ್ತ್ರಚಿಕಿತ್ಸೆಯೊಂದೇ ಆಯ್ಕೆಯಾಗಿತ್ತು. ಈ ಹತಾಶೆಯ ಕ್ಷಣದಲ್ಲಿ ಅವರ ಪತ್ನಿಯು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥಿಸಿ ಅವರ ಪತಿಯ ಜೀವ ಉಳಿಸಲು ಮತ್ತು ಆಯಸ್ಸನ್ನು ನೀಡುವಂತೆ ಆಶೀರ್ವದಿಸಿ ಪವಾಡವೊಂದನ್ನು ಮಾಡಬೇಕೆಂದು ಪ್ರಾರ್ಥಿಸಿದರು. ತನ್ನ ಪತಿಯವರು ಚೇತರಿಸಿಕೊಂಡ ಮೇಲೆ ಅವರನ್ನು ತಾನು ಶ್ರೀ ಅಮ್ಮನವರ ದಿವ್ಯಮಂಗಳ ದರ್ಶನಕ್ಕೆ ಕರೆದುಕೊಂಡು ಬರುವುದಾಗಿ ಸಂಕಲ್ಪ ತೆಗೆದುಕೊಂಡರು. ನಂತರ ಆದ ಅದ್ಭುತವನ್ನು ನೋಡಿ ಪವಾಡವೇ ನಡೆದು ಹೋಯಿತು. ಶಸ್ತ್ರಚಿಕಿತ್ಸೆಯು ಯಶಸ್ವಿಯಾಯಿತು ಮತ್ತು ವೆಂಕಟೇಶ್ವರರು ಎಲ್ಲ ವಿರುದ್ಧಗಳ ಎದುರಿಗೆ ಬದುಕುಳಿದರು ಮತ್ತು ಅವರ ಪತ್ನಿಯ ಸಂಕಲ್ಪದಂತೆ ಅವರು ಶ್ರೀ ಭಗವತಿ ಅಮ್ಮನವರ ದರ್ಶನಕ್ಕೆ ಬಂದರು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪಾದಕಮಲಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳು. ಎಂದೆಂದೂ ಕೃತಜ್ಞರಾಗಿದ್ದೇವೆ.